ಇತರೆ ಶಾಲೆಗಳು ತನ್ನ ಶಾಲೆಯು ಕಲಿಕಾ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿ ಸಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ತಿಳಿಯಲು ಈ ಕಲಿಕಾ ಹಬ್ಬ ಉತ್ತಮ ವೇದಿಕೆಯಾಗಿದೆ. ಕೊಣ್ಣೂರ ಪುರಸಭೆಯ ಸದಸ್ಯ ರಾಮಲಿಂಗ್ ಮಗದುಮ್ ಇವರು ಗೋಕಾಕ ತಾಲೂಕಿನ ಮರಡಿಮಠದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ FLN Konnur cluster ಮಟ್ಟದ 2025ರಿಂದ 26ನೇ ಕಲಿಕಾ ಹಬ್ಬದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ, ಚಟುವಟಿಕೆಗಳು ಸರ್ಕಾರಿ ಶಾಲಾ ಮಕ್ಕಳಿಗೆ ಮಾತ್ರ ನಡೆಯುತ್ತವೆ. ಸರ್ಕಾರಿ ಶಾಲೆಯ ಕಿರಿಯ ಪ್ರಾಥಮಿಕ ಮಕ್ಕಳ ಕಲಿಕೆಯ ಬಗ್ಗೆ ಸಮುದಾಯದ ಗಮನ ಸೆಳೆಯುವಲ್ಲಿ ಈ ಕಲಿಕಾ ಹಬ್ಬ ಸಹಕಾರಿಯಾಗಿದೆ ಎಂದರು. ಕೊಣ್ಣೂರ ಕ್ಲಸ್ಟರ್ ವಲಯದ CRC ಬಸೀರ್ ಅಹಮದ ಪಿರಜಾದೆ ಮತ್ತು ಬಾಳೇಶ ಕಿಚಡಿ ಇವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಸತ್ಕರಿಸಿದರು. ನಂತರ ಮಾತನಾಡಿದ CRC Basheer Ahmad ಪಿರಜಾದೆ ಇವರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಕಾರ್ಯಕ್ರಮ ವಿದ್ಯಾಭ್ಯಾಸದ ಬಗ್ಗೆ ಸೋಲಿನ ಬಗ್ಗೆ ಚಿಂತಿಸಬೇಡಿ. ಸೋಲು ಗೆಲುವುಗಳ ಸ್ವೀಕಾರದ ಮನೋಭಾವವನ್ನು ಎಳೆಯ ಮಕ್ಕಳಲ್ಲಿ ಬೆಳೆಸಲು ಇಂತಹ ಚಟುವಟಿಕೆಗಳು ಬೇಕು. ಶಾಲಾ ಸರ್ಕಾರಿ ಮಕ್ಕಳಿಗೆ ಕಲಿಕಾ ಹಬ್ಬ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ ಎಂದರು. ಶಿಕ್ಷಣ ಸಂಯೋಜಕರಾದ ಸುರೇಶ ಕಲ್ಲಟ್ಟಿ ಇವರು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ನೆರವೇರಿಸಿದರು. ಇವತ್ತಿನ ಕಲಿಕಾ ಹಬ್ಬದಲ್ಲಿ ಮೆಮರಿ ಪರೀಕ್ಷೆ, ಪೌಷ್ಟಿಕಾಂಶವಿರುವ ಆಹಾರ, ಅರಣ್ಯ ಮತ್ತು ನೀರು ಸಂರಕ್ಷಣೆಯ ನೃತ್ಯ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಮರಡಿಮಠ ಸರಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಾಳೇಶ ಕಿಚಡಿ, ಶಿಕ್ಷಕಿಯರಾದ ಎಸ್.ಬಿ. ಪಡನಾಡಿ, ಎಂ.ವಿ. ಬಾಗೆನ್ನವರ, ಎಸ್.ಎನ್. ಅರಭಾನ್ವಿ, ಹಿರಿಯ ಶಿಕ್ಷಕರಾದ ಕೆ.ಎಂ. ಗಾಣಿಗೇರ, ಕೆ.ಬಿ. ಸದಲಗಿ, ಎಸ್.ಡ. ನರಸನ್ನವರ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕೊಣ್ಣೂರ ಕ್ಲಸ್ಟರಿನ ಸರ್ವ ಶಿಕ್ಷಕ ಶಿಕ್ಷಕಿಯರು, ಗ್ರಾಮದ ಗುರುಹಿರಿಯರು, ವಿದ್ಯಾರ್ಥಿಗಳು ಇತರರು ಇದ್ದರು.
ಇನ್ನೂ ಬೆಳಿಬೇಕು. ಯಾಕಪ್ಪ ಅಂತಂದ್ರೆ ಹೊರಗಡೆ ಈಗ ಕಾಂಪಿಟಿಷನ್ ಯುಗ ಐತಿ. ಅದನ್ನ ನೋಡಿದ್ರೆ ನಾವೇನು ಕಮ್ಮಿ ಇಲ್ಲ. ನಾವು ಈಗ ಸಾಕಷ್ಟು ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಇನ್ನೂ ಅಷ್ಟ ಓದುವಿನಲ್ಲಿ, ವಿದ್ಯಾಭ್ಯಾಸದಲ್ಲಿ ಇನ್ನೂ ಅಷ್ಟು ನಾವು ಹೆಚ್ಚಿನ ಹೆಜ್ಜೆಗಳನ್ನು ಇಡೋಣ. ಮಕ್ಕಳಿಗೆ ಇನ್ನಷ್ಟು ಒಳ್ಳೆಯ ಶಿಕ್ಷಣವನ್ನ ತಾವೆಲ್ಲರೂ ನೀಡಬೇಕಂತ ಹೇಳಿ.
ಇದು ಕೊಣ್ಣೂರು ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ KHPS Maradimath ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ನಮ್ಮ ಕೊಣ್ಣೂರು ಕ್ಲಸ್ಟರ್ನಲ್ಲಿ ಐದು ಸರ್ಕಾರಿ ಶಾಲೆಗಳಿವೆ. ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ ಜಿ.ಬಿ. ಬಳಗಾರ್ ಸರ್ ಹಾಗೂ ಶ್ರೀಯುತ ಕ್ಷೇತ್ರ ಸಮನ್ವಯಾಧಿಕಾರಿಯಾದಂಥ ಕುಲಕರ್ಣಿ ಸರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕೊಣ್ಣೂರು ಕ್ಲಸ್ಟರ್ ಮಟ್ಟದಲ್ಲಿ ಇವತ್ತಿನ ಕಲಿಕಾ ಹಬ್ಬವನ್ನು ಆಯೋಜಿಸಲಾಗಿದೆ ಸರ್. ಅಂತಂದ್ರ ಶಿಕ್ಷಕರು ಮಕ್ಕಳು ಜೊತೆಯಾಗಿ ಪೋಷಕರ ಜೊತೆ ಹಾಗೂ ಸಮುದಾಯ ಜೊತೆ ಒಂದು ಭೇಟಿ, ಅವರನ್ನು ಭೇಟಿ ಆಗಕ್ಕೆ ಒಂದು ಅವಕಾಶ ಹಾಗೂ ಉತ್ತಮ ಕಲಿಕೆಗೆ ಒಂದು ವಾತಾವರಣ ನಿರ್ಮಾಣ ಮಾಡಿಕೊಳ್ಳಕ್ಕೆ ಸಮುದಾಯದ ಜೊತೆ ಒಂದು ಉತ್ತಮ ಅವಕಾಶ ಮಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ಈ ಸರ್ಕಾರ ಏನ್ ಮಾಡ್ತಂದ್ರ ಮಕ್ಕಳು, ಶಿಕ್ಷಕರು, ಪೋಷಕರು ಹಾಗೂ ಸಮುದಾಯದ ಒಂದು ಸಹಭಾಗಿತ್ವದಲ್ಲಿ ಇದು ಕಲಿಕಾ ಹಬ್ಬನ ಹಮ್ಮಿಕೊಳ್ಳಲಾಗಿದೆ ಸರ್. ಸರ್ಕಾರಿ ಶಾಲೆಯಲ್ಲಿ ಒಂದು ಉತ್ತಮ ಕಲಿಕೆ ವಾತಾವರಣ ಇದೆ ಸರ್. ನಾವು ನಮ್ಮ ಮಕ್ಕಳನ್ನ ಒಂದು ಉತ್ತಮ ರೀತಿಯಲ್ಲಿ ಬೇರೆ ಶಾಲೆ ಜೊತೆ ಕಾಂಪಿಟೇಷನ್ ಮಾಡ್ತಾ ನಮ್ಮ ಮಕ್ಕಳ ಒಂದು ಶಿಕ್ಷಣಕ್ಕೆ ಒಂದು ಉತ್ತಮ ಆದ್ಯತೆಯನ್ನು ಕೊಡೋದ್ರ ಮೂಲಕ ಪ್ರತಿಭಾ ಕಾರಂಜಿ ಇರ್ಬೋದು, ಕಲಿಕಾ ಹಬ್ಬ ಇರ್ಬೋದು, ಇಂಥ ಅನೇಕ ಕಾರ್ಯಕ್ರಮಗಳ ಮೂಲಕ ನಾವು ಮಕ್ಕಳಲ್ಲಿ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕೊಡಕ, ಅವರು ಉತ್ತಮ ರೀತಿಯಲ್ಲಿ ಒಂದು ವ್ಯಕ್ತಿತ್ವ ನಿರ್ಮಾಣ ಮಾಡಕ ಪ್ರಯತ್ನಿಸ್ತಾ ಇದೀವಿ ಸರ್.